ಇವರು ನಿಜಲಿಂಗಪ್ಪ ಸರ್ಕಾರದಲ್ಲಿ ಗೃಹ ಮಂತ್ರಿ ಆವಾಗ ಮಧುಗಿರಿಯಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಒಬ್ಬ ಮಹಿಳೆ ಅತ್ಯಾಚಾರ ಆಗುತ್ತೆ ಅದರ ಬಗ್ಗೆ ಶಾಸನ ಸಭೆಯಲ್ಲಿ ಪ್ರಚಂಡ ಟೀಕೆ ಭಾಷಣ ಆಗುತ್ತೆ ಗೃಹ ಮಂತ್ರಿ ನಿಜಲಿಂಗಪ್ಪ ಪಕ್ಕದಲ್ಲಿ ಪಕ್ಷದಲ್ಲಿ ಕೊಡ್ತಿರ್ತಾರೆ ಗೃಹ ಮಂತ್ರಿ ಉತ್ತರ ಕೊಡ್ತಾರೆ ಉತ್ತರ ಕೊಡುವಾಗ ಹೇಳ್ತಾರೆ ಇದೆಲ್ಲಕ್ಕೂ ನಾನೇ ಕಾರಣ ಈ ಸದನದಲ್ಲಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಕೊಡ್ತಾರೆ ಆ ಥರ ಈ ಜನ್ಮದಲ್ಲಿ ಯಾರು ಸಾಧ್ಯ ಇಲ್ಲ ಈಗ ಇದು ಇವರು ಪಾದಯಾತ್ರೆ ಮಾಡಿ ಸಭೆ ಮಾಡಿ ಭ್ರಷ್ಟರ ಪಾದ ಧೂಳಿ ಇಲ್ಲಿ ಬಂದು ಮೈಸೂರು ನಗರದ ಭೂತಾಯಿ ಭೂಮಿ ಇದು ಅಪವಿತ್ರ ಆಗಿದೆ ಪವಿತ್ರಕ್ಕಾಗಿ ಈಗ ನಾನು ಈ ಹಸು ಅರುಗು ಹಸುಗಳು ಹಸುವಿನ ಗ್ಯಾಂಜಲ ಉಯ್ಯುವ ಮೂಲಕ ಇದಕ್ಕೆ ಒಂದು ಶುಭವನ್ನು ಈ ಬೆಳವಣಿಗೆಗಳಿಗೆ ಇಂದಾಗಿ ನೀವು ರಾಜ್ಯಪಾಲರು ಭೇಟಿ ಮಾಡ್ತೀರಾ ನಾವು ಈಗ ರಾಜ್ಯಪಾಲರನ್ನ ಭೇಟಿ ಮಾಡಬೇಕು ಅಂತ ನಾವೊಂದು ಮನಸ್ಸಿದೆ ನಾವು ಎಲ್ಲರೂ ಕೆಲವರು ಬರಹಗಾರರು ಹಿರಿಯ ಪತ್ರಕರ್ತರು ಸಾಹಿತಿಗಳು ಎಲ್ಲರನ್ನು ಭೇಟಿ ಮಾಡಿ ಮಾನ್ಯ ರಾಜ್ಯಪಾಲರನ್ನ ರಾಜ್ಯಪಾಲರು ಭಾಳ ಒಳ್ಳೆಯ ವ್ಯಕ್ತಿ ಆದರೆ ಅವರು ಈ ಒಂದು ನೋಟಿಸನ್ನು ಕೊಟ್ಟಿರ್ತಕ್ಕಂಥದ್ದು ಇದೆಯಲ್ಲ ಅದು ಅವರು ಭಾಳ ಗಂಭೀರವಾಗಿ ಚಿಂತನೆ ಮಾಡಬೇಕು ಅದಕ್ಕಾಗೇ ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ವಾದ ಇದೆಯಲ್ಲ ಅದು ಸರಿಯಾದಂಥ ವಾದ ಅಲ್ಲ ಅದು ಗೌರವ ಅಲ್ಲ ಇದು ನಿಜವಾಗಲೂ ಇದು ಒಳ್ಳೆಯ ಸೂಚನೆ ಅಂತೂ ಅಲ್ಲ ಪ್ರಕರಣವನ್ನು ಸಿ ಬಿ ಐಗೆ ವಹಿಸಬೇಕು ಅಂತ ಕೇಳ್ತಾ ಇದ್ದಾರೆ ನಿಮ್ಮ ಅಭಿಪ್ರಾಯದಲ್ಲಿ ಬೇಕಾಗಿಲ್ಲ ಅಂಥ ಸಿ ಬಿ ಐಗೆ ಓಹಿಸುವಂಥ ಪ್ರಕರಣ ಏನಲ್ಲ ಇದು ಹದಿನಾಲ್ಕು ಹದಿನಾಲ್ಕು ಸೈಟೋ ಹದಿನೆರಡು ಸೈಟೋ ಏನೋ ಇದರದು ಇದೇನು ಭಂಡಾರ ಲೂಟಿ ಆಗೋಗಿದೆ ಅಂತಾಗಲಿ ಐದು ಸಾವಿರ ಸೈಟ್ಗಳು ಇವೆಲ್ಲ ಹಗರಣ ಆಗಿದ್ರೆ ಅದನ್ನು ಸಮಗ್ರವಾಗಿ ಬಹಿರಂಗಪಡಿಸ್ಲಿ ಆ ಐದು ಸಾವಿರ ಸೈಟು ಎಲ್ಲಿ ತಕೊಂಡಿದ್ದಾರೆ ಏನ್ ತಗೊಂಡಿದ್ದಾರೆ ಯಾರು ತಕೊಂಡಿದ್ದಾರೆ ಯಾರ್ಯಾರು ತಕೊಂಡಿದ್ದಾರೆ ಮೂಡ ಹುಟ್ಟಿದ್ದು ಒಂದು ಪ್ರಾಮಾಣಿಕವಾಗಿ ಆಗ ಕೆಂಗೇಗೌಡರು ಅಂತಿದ್ರು ಬಿ ಎನ್ ಕೆಂಗೇಗೌಡರು ಬಹಳ ಪ್ರಾಮಾಣಿಕವಾದಂಥ ಅಧ್ಯಕ್ಷರು ಅದಾದ ಮೇಲೆ ಮೂಡ ಲೂಟಿ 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 ಆಗಿದೆ ಆದ್ದರಿಂದ ಐದು ಸಾವಿರ ಸೈಟ್ಗಳನ್ನು ಪಡೆದಿದ್ದಾರೆ ಅನ್ನೋದಾದರೆ ಅದನ್ನು ಬಹಿರಂಗವ್ರ ಮೇಲೆ ಯಾಕೆ ಸಾಫ್ಟ್ ಕಾರ್ನರ್ ಅಂತ ಸಾಫ್ಟ್ ಕಾರ್ನರ್ಲಿ ಏನು ಸಿದ್ದರಾಮಯ್ಯನವರು ಹೊಡೆಯಕ್ಕಾಗತ್ತೆ ಹೋಗಿ ಸಿದ್ದರಾಮಯ್ಯ ಬಿಟ್ಟರೆ ಯಾರು ನೆಕ್ಸ್ಟು ಯಾರು ಯಾರು ಮುಖ್ಯಮಂತ್ರಿ ಆಗಕ್ಕೆ ಈ ರಾಜ್ಯಕ್ಕೆ ಇರೋದ್ರಲ್ಲಿ ಸಿದ್ದರಾಮಯ್ಯ ಸ್ವಲ್ಪ ಸೌಜನ್ಯ ಒಂದು ಚಿಂತನೆ ಒಂದು ಗಾಂಭೀರ್ಯ ಮತ್ತು ವಯಸ್ಸಿನ ಅಂತರ ಎಪ್ಪತ್ತಾರು ಎಪ್ಪತ್ತೇಳು ವರ್ಷ ಆಗಿದೆ ಸಿದ್ದರಾಮಯ್ಯ ಬಿಟ್ಟರೆ ಬಿ ಜೆ ಪಿಲಿ ಯಾರು ಜೆ ಡಿ ಎಸ್ ಯಾರು ಕಾಂಗ್ರೆಸ್ ಯಾರು ಶಿವಕುಮಾರ್ ಯಾರ ಹೆಸರೇ ಇರಲಿ ಅದಕ್ಕೆ ಸಿದ್ದರಾಮಯ್ಯ ಆದ್ಮೇಲೆ ತಾನೆ ಹೆಸರುಗಳು ಸಿದ್ದರಾಮಯ್ಯ ಆದಮೇಲೆ ತಾನೆ ಸಿದ್ದರಾಮಯ್ಯ ಎಲ್ಲಾಗ್ತಾರೆ ಈಗ ಆಗೋಕ್ಕೆ ಸಾಧ್ಯ ಇಲ್ಲ ಸಿದ್ದರಾಮಯ್ಯ ಒಂದು ಪ್ರಬುದ್ಧರಾಗಿದ್ದಾರೆ ಮೊದಲು ಸಿದ್ದರಾಮಯ್ಯನಲ್ಲ ಏನು ಮೊದಲು ಅವರ ಹೋರಾಟ ಆ ಒಂದು ಮಾತು ಆ ಒಂದು ಬೈಗಳೆಲ್ಲ ಇತ್ತು ಈಗ ಎಪ್ಪತ್ತಾರು ವರ್ಷ ಭಾಳ ಗಾಂಭೀರ್ಯ ಇದೆ ಮಾತಿನಲ್ಲಿ ಗಾಂಭೀರ್ಯ ಇದೆ ನಡೆಯಲ್ಲಿ ಗಾಂಭೀರ್ಯ ಇದೆ ಇಂಥ ಇದೊಂದೋ ಆಕಸ್ಮಿಕ ಈ ಒಂದು ಸೈಟ್ದು ಅದು ಬಿಟ್ಟರೆ ಇತಿಹಾಸದಲ್ಲಿ ಯಾವುದು ಆ ಥರ ಸಿದ್ದರಾಮಯ್ಯನ ಮೇಲೆ ಕಂಡಿಲ್ಲ